Hi, welcome back to my channel. ಇದು ಊರಿನ ಲಾಗು, ಮೊನ್ನೆ ಶೇರ್ ಮಾಡಿದ್ನಲ್ಲ, ಸ್ಯಾಟರ್ಡೆ ಲಾಗ್ ಶೇರ್ ಮಾಡಿದ್ದೆ. ಇವತ್ತು ಸಂಡೇ ಲಾಗು. ಮತ್ತು ಸಂಡೇ, ಮಂಡೇ, ಟ್ಯೂಸ್ಡೇ ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದುಬಿಟ್ಟೆ. ಮೂರು ದಿವಸದ್ದು ವಿಡಿಯೋ ಅಲ್ಲಲ್ಲಿ ಕ್ಲಿಪ್ನ ಶೇರ್ ಮಾಡಿದ್ದೀನಿ. ಟ್ಯೂಸ್ಡೇ ಮಾರ್ನಿಂಗೆ ಬೆಂಗಳೂರಿಗೆ ರಿಟರ್ನ್ ಬಂದುಬಿಟ್ಟಿದ್ದೀನಿ. ಅಲ್ಲಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಇದು ಸಂಡೇ ಆಗಿರೋದ್ರಿಂದ ಮಾರ್ನಿಂಗ್ ಟಿಫನ್ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿದ್ವಿ. ಇದು ಮಧ್ಯಾಹ್ನಕ್ಕೆ ನಾನ್ ವೆಜ್ ಮಾಡ್ತಾಯಿರೋದು. ಇದು ಮಟನ್ನು ಮತ್ತು ಚಿಕನ್ ಎರಡು ತಂದಿದ್ದಾರೆ. ಮಟನ್ ಬಂದುಬಿಟ್ಟು ಮಟನ್ ಸಾರು, ಚಿಕನ್ ಬಂದುಬಿಟ್ಟು ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಸಾರು ಕೂಡ ಮಾಡ್ತಾಯಿದ್ದಾರೆ. ಇಲ್ಲಿ ಮಕ್ಕಳಿದಾರಲ್ಲ, ನಮ್ಮ ಆಂಟಿ ಮಕ್ಕಳು, ನನ್ನ ಮಕ್ಕಳು ಎಲ್ಲರೂ ಕೂಡ ಮಟನ್ ತಿನ್ನಲ್ಲ, ಅವ್ರು ಬರೀ ಚಿಕನ್ ಮಾತ್ರ ತಿಂತಾರೆ. ಹಾಗಾಗಿ ಅವ್ರಿಗೋಸ್ಕರ ಚಿಕನ್ ಸಾರು ಮತ್ತು ಚಿಕನ್ ಬಿರಿಯಾನಿ. ನಾವು ಮಾತ್ರ ಇದ್ದಿದ್ದರೆ ಬರೀ ಮಟನ್ ತಗೊಂಡು ಸುಮ್ಮನೆ ಆಗ್ತಿದ್ವೇನೋ, ಮಕ್ಕಳೆಲ್ಲ ತಿನ್ನಲ್ಲ. ಹಂಗಾಗಿ ಚಿಕನ್ ಸಾರು, ಮಟನ್ ಸಾರು, ಚಿಕನ್ ಬಿರಿಯಾನಿ ಮತ್ತು ಮುದ್ದೆ. ನಮ್ಮ ತಂದೆಗೆ ಶುಗರ್ ಇರೋದ್ರಿಂದ ಮುದ್ದೆ ಕಂಪಲ್ಸರಿಯಾಗಿ ಬೇಕೇ ಬೇಕಾಗುತ್ತೆ. ದಿನಕ್ಕೆ ಟೂ ಟೈಮ್ಸ್ ಅಂತೂ ಮುದ್ದೆ ತಿಂದೇ ತಿಂತಾರೆ. ನೋಡಿದ್ರಲ್ಲ, ಇಲ್ಲಿ ಒಂದು ಕುಕ್ಕರಲ್ಲಿ ನಮ್ಮಮ್ಮ ಬಿರಿಯಾನಿಗೆ ಇಡ್ತಾಯಿದ್ದಾರೆ, ಮತ್ತು ಇನ್ನೊಂದು ಕುಕ್ಕರಲ್ಲಿ ಮಟನ್ ಸಾರಿಗೆ ಇಟ್ಟಿದ್ದಾರೆ. ಹಾಗೆ ಮತ್ತು ಚಿಕನ್ ಸಾರು ಕೂಡ ಮಾಡಬೇಕು. ನಾನು ಫುಲ್ ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ, ಅಲ್ಲೊಂದು ಇಲ್ಲೊಂದು ಕ್ಲಿಪ್ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿದ್ರಲ್ಲ, ಇದು ಬಿರಿಯಾನಿ ಮತ್ತು ಮಟನ್ ಸಾರು ಒಂದು ಕಡೆ ಕುಕ್ಕರಲ್ಲಿ ಇಟ್ಟಿದ್ದೀವಿ, ಇನ್ನೊಂದರಲ್ಲಿ ಚಿಕನ್ ಸಾರು ಕೂಡ ಮಾಡಬೇಕು. ಇದಾದಮೇಲೆ ಮುದ್ದೆ ಲಾಸ್ಟಲ್ಲಿ ಮಾಡಿದ್ರೆ ಆಗೋಯಿತು. ಇನ್ನೊಂದು ವಿಚಾರ ಏನಂದರೆ, ಯಾರಾದರೂ ವೆಜಿಟೇರಿಯನ್ ನೋಡ್ತಾಯಿದ್ರೆ ಪ್ಲೀಸ್ ವಿಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಿಬಿಡಿ. ನಿಮಗೇನಾದರೂ ಬೇಜಾರಾದರೆ ಕ್ಷಮೆ ಇರಲಿ. ಮತ್ತು ಸಂಡೇ ಆಗಿರೋದ್ರಿಂದ ನಾರ್ಮಲಾಗಿ ಇದು ಮಾಡ್ತಿದ್ದಾರೆ. ನಾನು ಬಟ್ ಬೇಡ ಅಂತ ಹೇಳಿದೆ ನಮ್ಮ ಅಪ್ಪಗೆ, ಬೇಡ ಬಿಡಿ ಅಪ್ಪ, ಇವಾಗ ನಿಮ್ಗೆ ಹುಷಾರಿಲ್ಲಲ್ಲ ಬೇಡ ಅಂದರೆ ಡಾಕ್ಟ್ರ್ ಹೇಳಿದಾರಂತೆ ಮಟನ್ ತಿನ್ನಿರಿ ಪರವಾಗಿಲ್ಲ ಅಂತ. ಹಂಗಾಗಿ ಸರಿ ಡಾಕ್ಟರ್ ಹೇಳಿದಾರಲ್ಲ ಅಂತಲೂ ಮಟನ್ ಮಾಡ್ತಾಯಿರೋದು. ಮತ್ತು ಇನ್ನು ಮಂಡೇ ಮಾಡೋಕ್ಕಾಗಲ್ಲ, ಟ್ಯೂಸ್ಡೇ ಬೆಳಗ್ಗೆನೇ ವಾಪಸ್ ಬಂದುಬಿಡ್ತೀವಿ. ಹಂಗಾಗಿ ನಮ್ಮ ತಂದೆ ಕೇಳಲೇ ಇಲ್ಲ, ತಗೊಬಂದಿದ್ದಾರೆ ನಮ್ಮ ಅಣ್ಣ. ನನ್ನ ಮಕ್ಕಳಂತೂ ಯಾವುದು ಮುಟ್ಟೋದೇ ಇಲ್ಲ ಅಂತಲೇ ಹೇಳ್ಬೋದು. ಅವ್ರೇನು ಇಷ್ಟನೇ ಪಡಲ್ಲ. ಬಟ್ ಚಿಕ್ಕ ವಯಸ್ಸಿಂದ ನಾನು ಮಾಡ್ತಾನೇ ಇದ್ದೀನಿ. ಎವ್ರಿ ಸಂಡೇ ನಾವು ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀನಿ. ಬಟ್ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಅಂದರೆ ಚಿಕನ್ ಫ್ರೈ, ಫಿಶ್ ಆ ಥರ ಆದರೆ ತಿಂತಾರೆ, ಬಟ್ ಏನು ಬೇರೆ ತಿನ್ನಲ್ಲ. ಈಗ ಬಿರಿಯಾನಿ ಮಾಡ್ತಾರೆ, ಅದರಲ್ಲಿ ರೈಸ್ ತಿಂತಾರೆ, ಪೀಸೆಲ್ಲ ತೆಗೆದು ಪಕ್ಕಕ್ಕೆ ಇಡ್ತಾರೆ, ಈ ರೀತಿ ಮಾಡ್ತಾರೆ. ಬಟ್ ನನಗೆ ಸಂಡೇ ಅಂದರೆ ನಾನ್ ವೆಜ್ ಇರಬೇಕು. ಸಂಡೇ ನಾನ್ ವೆಜ್ ಮಾಡಿಲ್ಲ ಅಂದರೆ ಅವತ್ತು ಸಂಡೇನೇ ಅಲ್ಲ ಅನ್ನೋ ಥರ ಫೀಲಿಂಗ್ ಬಂದುಬಿಡುತ್ತೆ ನನಗೆ. ಸಂಡೇ ಸಂಡೇ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ. ನಮ್ಮ ಹಸ್ಬೆಂಡ್ ಕೂಡ ತಿಂತಾರೆ, ಬಟ್ ಮಕ್ಕಳು ಅಷ್ಟೊಂದು ತಿನ್ನಲ್ಲ. ನನಗೆ ಹಾಸ್ಟ್ಲಲ್ಲಿದ್ದಾಗ ಮೋಸ್ಟ್ಲಿ ಸಂಡೇ ಸಂಡೇನೂ ನಾನ್ ವೆಜ್ ಕೊಡ್ತಿದ್ರು, ಹಂಗಾಗಿ ಚೆನ್ನಾಗಿ ಅಭ್ಯಾಸ ಆಗಿಬಿಟ್ಟಿದೆ. ಸಂಡೇ ಅಂದ ತಕ್ಷಣವೇ ಬೇಗ ನೆನಪು ಬರೋದು ನಾನ್ ವೆಜ್ ಅಂತಲೇ, ಆ ರೀತಿಯಾಗಿದೆ. ಈ ರೀತಿ ನಮ್ಮಮ್ಮ ಮಾಡ್ತಾಯಿದ್ದಾರೆ ಸಂಡೇ ಮಧ್ಯಾಹ್ನದ್ದು ಇದು. ಮತ್ತು ಮಂಡೇ ಇದ್ದು ಟ್ಯೂಸ್ಡೇ ಮಾರ್ನಿಂಗೇ ಬೆಂಗಳೂರಿಗೆ ರಿಟರ್ನ್ ಆಗಬೇಕು. ಈ ಮೂರು ದಿವಸ ಊರಲ್ಲಿ ಯಾವ ರೀತಿ ಟೈಮ್ ಪಾಸ್ ಆಗಿತ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಫಾಸ್ಟಾಗಿ ಹೋಯಿತು ಅಂತಲೇ ಹೇಳ್ಬೋದು. ಹಂಗೆ ಅಲ್ವಾ, ತವ್ರ ಮನೆಗೆ ಬಂದರೆ ಯಾವುದೇ ಹೆಣ್ಮಕ್ಳು ಕೂಡ ಹಂಗೆ ಆಗೋದು. ನನ್ನ ಮಕ್ಕಳಂತೂ ಇನ್ನು ಟ್ಯೂಸ್ಡೇನೂ ಬೇಡ, ಈ ವೀಕೆಲ್ಲ ಇರೋಣ ಈ ಥರ ಕೇಳ್ತಾರೆ. ಅವ್ರಿಗಿನ್ನೂ ಅಷ್ಟೊಂದು ಅರ್ಥ ಆಗಲ್ಲಲ್ಲ. ದೊಡ್ಡ ಮಗ ಏನು ಹೋಗೋಣ ಸ್ಕೂಲಿದೆ ಅಂತಾನೆ, ಬಟ್ ಚಿಕ್ಕವನಿದ್ದಾನಲ್ಲ, ಬೇಡ ಮಮ್ಮಿ ಇನ್ನೂ ಹಂಡ್ರೆಡ್ ಡೇಸ್ ಇರೋಣ ಆ ಥರ ಹೇಳ್ತಾನೆ.
ಮಕ್ಳಿಗೂ ಕೂಡ ಅಷ್ಟಿಷ್ಟ. ಯಾಕಂದರೆ ಬೆಂಗಳೂರುಗಳಲ್ಲಂದರೆ ಏನಾಗುತ್ತೆ ಅಂದರೆ ಅಷ್ಟೊಂದು ಆಟ ಆಡೋಕ್ಕೂ ಎಲ್ಲನೂ ಕೂಡ ಇರಲ್ಲ. ಊರುಗಳಲ್ಲಾದರೆ ಫ್ರೀಯಾಗಿ ಆಟ ಆಡ್ತಾರೆ. ಇಲ್ಲಿದ್ದರೂ ಕೂಡ ನಾವು ಅಷ್ಟೊಂದು ಕಳ್ಸೋಕ್ಕೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ ತಕ್ಷಣ ಬಾ ಅಂತೀವಿ. ಆದರೆ ಆ ಥರ ಆಗಲ್ಲಲ್ಲ, ಅಜ್ಜಿ ತಾತ ಹತ್ರ ಇದ್ದರೆ ಅವರು ಏನೇ ಕೇಳಿದ್ರು ಎಲ್ಲದಕ್ಕೂ ಎಸ್ ಅಂತಾರೆ. ಹಂಗಾಗಿ ಅವ್ರ ಹತ್ರ ಏನೂ ರಿಸ್ಟ್ರಿಕ್ಷನ್ಸ್ ಇರಲ್ಲ, ಹಂಗಾಗಿ ಅಲ್ಲೇ ಆರಾಮಾಗಿರ್ಬೋದು ಅಂತಲೇ. ನನ್ನ ದೊಡ್ಡ ಮಗ ಅಂದರೆ ಹಾಲ್ಡೇಸ್ ಬಂದರೆ ಟೂ ಮಂತ್ಸ್ ಆಗಲಿ ಅಲ್ಲೇ ಇರ್ತೀನಿ ಅಂತಲೇ ಒಬ್ಬನೇ ಕಳಿಸ್ತೀವಿ ಕೂಡ. ಬಟ್ ಚಿಕ್ಕವನು ಹೋಗಲ್ಲ, ನಾನಿದ್ದರೆ ಹೋಗ್ತಾನೆ, ಇಲ್ಲಾಂದರೆ ಬೇ ಹೋಗಲ್ಲ. ಇಲ್ಲಿ ನಮ್ಮಮ್ಮ ಒಬ್ಬರೇ ಮಾಡ್ತಿದ್ದಾರೆ, ನಾನು ಮಾಡ್ತಿಲ್ಲ ಅಂತ ಅನಿಸ್ಬೋದು. ಬಟ್ ಇಲ್ಲ, ನಾನು ಕೂಡ ಮಾಡಿದ್ದೀನಿ. ನಾನೀಗ ವಿಡಿಯೋ ತೆಗಿತಾ ಇದ್ದೀನಿ ಅಷ್ಟೇ. ಬಟ್ ನಾನು ಕೂಡ ಎಲ್ಲದಕ್ಕೂ ಹೆಲ್ಪ್ ಮಾಡಿದ್ದೀನಿ. ಏನೇನು ಬೇಕೋ ಎಲ್ಲನೂ, ಅಂದರೆ ಮಿಕ್ಸಿಗೆ ಹಾಕೋದಂತೆ, ಪಾತ್ರೆ ತೊಳೆಯೋದು, ಈ ಥರ ಕಟ್ ಮಾಡಿದ್ದೆಲ್ಲ ನನ್ನ ತಂಗಿ ಇದ್ಲಲ್ಲ ಅವಳೆಲ್ಲ ಕಟ್ ಮಾಡಿಕೊಟ್ಟಿದ್ದಾಳೆ. ಬಟ್ ಬೇರೆವೆಲ್ಲನೂ ಕೂಡ ಹೆಲ್ಪ್ ಮಾಡಿದ್ದೀನಿ. ಮಾಡಬೇಕಲ್ಲ, ಅಮ್ಮಂದಿರಿಗೆ ಮಾಡದೆ ಇನ್ಯಾರು ಮಾಡೋಕ್ಕಾಗುತ್ತೆ? ಚಿಕ್ಕ ವಯಸ್ಸಿಂದ ಎಷ್ಟೋ ಮಾಡಿರ್ತಾರೆ. ನಾವು ಅಟ್ಲೀಸ್ಟ್ ಊರಿಗೆ ಹೋದಾಗ ಒನ್ ಆರ್ ಟು ಡೇಸ್ ಇರ್ತೀವಿ. ಆ ಟೈಮಲ್ಲಾದರೂ ಅಟ್ಲೀಸ್ಟ್ ಹೆಲ್ಪ್ ಮಾಡಿಲ್ಲ ಅಂದರೆ ನಾವು ಮಕ್ಳು ಏನಕ್ಕೆ ಆಗ್ತೀವಿ? ನಾನು ಯಾವುದೇ ಊರಿಗೆ ಹೋದರೆ ಸುಮ್ಮನೆ ಕೂತ್ಕೊಂಡು, ಅಂದರೆ ಈಗ ಮಾಡಿರ್ತಾರೆ ಅವರು, ಸುಮ್ಮನೆ ಕೂತ್ಕೊಂಡು ತಿನ್ನೋಣ ಅಂತ ಇಷ್ಟ ಆಗಲ್ಲ. ಆ ಥರ ಏನೋ ಒಂಥರ ನನಗೆ ಮುಜುಗರ ಅನಿಸುತ್ತೆ. ಅಟ್ಲೀಸ್ಟ್ ಏನೋ ಒಂದು ಹೆಲ್ಪ್ ಆದರೂ ಮಾಡಬೇಕು ಅಂತ ಎಲ್ಲೇ ಹೋದರೂ ಕಿಚನ್ಗಂತೂ ಹೋಗ್ತೀನಿ ಅವರ ಜೊತೆಗೆ. ಸಣ್ಣ ಪುಟ್ಟ ಕಟ್ ಮಾಡೋದು ಈ ರೀತಿ ಬೇರೆ ಅಲ್ಲಾದರೆ. ಇಲ್ಲಿ ಅಮ್ಮ ಮನೆಗೆ ಬಂದರೆ ಆಲ್ಮೋಸ್ಟ್ ಎಲ್ಲನೂ ಕೂಡ ಎಲ್ಲ ವಿಚಾರದಲ್ಲೂ ಕೂಡ ನಾನು ಹೆಲ್ಪ್ ಮಾಡ್ತೀನಿ. ಬಟ್ ಅಡುಗೆ ವಿಚಾರದಲ್ಲಿ ಮಾತ್ರ ಮಾಡಲ್ಲ. ಯಾಕೆಂದರೆ ಮೊನ್ನೆ ಹೇಳಿದ್ನಲ್ಲ, ನಮ್ಮಮ್ಮ ಮಾಡೋ ಅಡುಗೆ ಅಂದರೆ ಕೈ ರುಚಿ ತಿನ್ನಬೇಕು ಅಂತ. ಹಂಗಾಗಿ ಬೇರೆವೆಲ್ಲ ಮಾಡ್ತೀನಿ, ಅಡುಗೆ ವಿಚಾರಕ್ಕೆ ಮಾತ್ರ ನಾನು ಅಲ್ಲಿ ಹೋಗಲ್ಲ. ನಾವು ಚಿಕ್ಕವರಿದ್ದಾಗ ಆಗ ನಮ್ಮ ತಂದೆ ಮಾಡ್ತಿದ್ದಿದ್ದು ವ್ಯವಸಾಯನೇ ನಮಗೆ ಮುಖ್ಯ ಉದ್ಯೋಗ ಅಂತ ಹೇಳ್ಬೋದು. ಆ ಟೈಮಲ್ಲೆಲ್ಲ ಬೆಳಗ್ಗೆ ನಮ್ಮಮ್ಮ ಎಲ್ಲ, ನಮ್ಮಮ್ಮ ನಮ್ಮಪ್ಪ ಆಗಲಿ ಎಲ್ಲ ಕೂಲಿಯವ್ರನ್ನ ಇಟ್ಕೊಂಡ್ರು ಕೂಡ ಅವ್ರ ಜೊತೆಗೆ ಬೆಳಗ್ಗೆನೇ ಅಡುಗೆ ಮಾಡಿ ಮತ್ತು ಮಧ್ಯಾಹ್ನ ಬಂದು ಅಡುಗೆ ಮಾಡ್ಕೊಂಡು ತಗೊಂಡೋಗೋದು, ಈ ರೀತಿ ಮುದ್ದೆ ಈ ಥರ ಎಲ್ಲನೂ ಮಾಡ್ತಿದ್ರು. ನಾವು ಆಗ ಸ್ಕೂಲ್ಗೆ ಹೋಗ್ತಿದ್ವಿ. ಬೆಳಗ್ಗೆ ಹೋದರೆ ಮಧ್ಯಾಹ್ನ, ಆಗ ಗೌರ್ಮೆಂಟ್ ಸ್ಕೂಲಲ್ಲಿ ಆಲ್ಮೋಸ್ಟ್ ಅಲ್ಲೇ ಊಟ ಕೊಡ್ತಿದ್ರು ಅನಿಸುತ್ತೆ, ಒಂದು ವರ್ಷನೋ ಎರಡು ವರ್ಷನೋ. ಇಲ್ಲಾಂದರೆ ಮತ್ತೆ ಮಧ್ಯದಲ್ಲಿ ಬಂದುಬಿಟ್ಟು ಒನ್ ತರ್ಟಿಗೆ ಆ ಥರ ಇರ್ತಿತ್ತಲ್ಲ, ಹತ್ರನೇ ನಮ್ಮ ಸ್ಕೂಲು ಮನೆ, ಹಂಗಾಗಿ ಬಂದು ತಿನ್ನೋಕ್ಕೆ ಬರ್ತಿದ್ವಿ. ಆ ಟೈಮಲ್ಲೇ ನಮ್ಮಮ್ಮ ಬಂದು ಮಧ್ಯಾಹ್ನ ಅಡುಗೆ ಮಾಡೋಕ್ಕೆ ಬರ್ತಿದ್ರು. ಅಂದರೆ ಕೂಲಿಯವ್ರಿಗೆ ಎತ್ಕೊಂಡು ಹೋಗ್ಬೇಕಲ್ಲ, ಸಾರು ಮೇಲೆ ಬೆಳಗ್ಗೆ ಮಾಡಿಟ್ಟಿರ್ತಿದ್ರು. ಬಟ್ ಮುದ್ದೆ ಮಾತ್ರ ಮಧ್ಯಾಹ್ನ ಬಂದು ಮಾಡ್ಕೊಂಡು ಎತ್ಕೊಂಡು ಹೋಗ್ತಿದ್ರು. ಹಂಗಾಗಿ ಡೈಲಿ ಮಧ್ಯಾಹ್ನ ಮುದ್ದೆ ತಿನ್ನೋದು ಅವಾಗಿಂದನೇ ಅಭ್ಯಾಸ ಆಯಿತು. ಈಗಲೂ ಅಷ್ಟೇ ಬೆಂಗಳೂರಲ್ಲಿ ಡೈಲಿ ಮಧ್ಯಾಹ್ನ ಮುದ್ದೆ ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀವಿ. ಎಂದೋ ಒಂದು ತಿಂಗ್ಳಿಗೊಂದು ಟೂ ತ್ರೀ ಟೈಮ್ಸ್ ಮಿಸ್ ಆಗ್ತೀವೇನೋ ಅಷ್ಟೇ, ಬಟ್ ಯಾವಾಗಲೂ ಕೂಡ ಮುದ್ದೆ ಇರುತ್ತೆ. ನೋಡಿದ್ರಲ್ಲ, ಇದೇ ನನ್ನ ತಟ್ಟೆ. ನಾನಿಲ್ಲಿ ಮಟನ್ ಸಾರು ಹಾಕ್ಕೊಂಡಿದ್ದೀನಿ, ಇನ್ನು ಮುದ್ದೆ ಹಿಟ್ಟು ಹಾಕಿದ್ದಾರೆ, ಕಲಸಿಲ್ಲ. ಇಲ್ಲಿ ಫಸ್ಟ್ ಬಿರಿಯಾನಿ ತಿಂತಾಯಿದ್ದೀನಿ, ಚಿಕನ್ ಬಿರಿಯಾನಿ ಮತ್ತು ಮಟನ್ ಸಾರು. ನಮ್ಮಮ್ಮ ಮಾಡೋ ಬಿರಿಯಾನಿ ಒಂಥರ ವೆರೈಟಿ ಆಗಿರುತ್ತೆ, ಏನು ಅಷ್ಟಾಗಿ ಜಾಸ್ತಿ ಹಾಕಲ್ಲ, ಬಟ್ ತುಂಬ ಟೇಸ್ಟಾಗಿರುತ್ತೆ. ನಾವು ಅದು ಇದು ಎಲ್ಲನೂ ಹಾಕ್ತೀವಿ, ಬಟ್ ಅಷ್ಟೊಂದು ನಮ್ಮಮ್ಮ ಆ ಥರ ಮಾಡೋ ಥರ ನನಗೆ ಅನಿಸಲ್ಲ, ತುಂಬ ಚೆನ್ನಾಗಿರುತ್ತೆ.
ಈ ತಟ್ಟೆ ಬಂದು ನನಗೂ ನನ್ನ ಚಿಕ್ಕ ಮಗಾಗೆ. ಫಸ್ಟ್ ಅವನಿಗೆ ತಿನ್ನಿಸ್ಬಿಡ್ತೀನಿ. ಅವ್ನ ಪೀಸೆಲ್ಲ ತೆಗೆದು ರೈಸ್ ಮಾತ್ರ ತಿನ್ನಿಸ್ಬೇಕು. ಅವ್ನು ತಿನ್ಸಾದ್ಮೇಲೆ ಮತ್ತೆ ನಾನು ಅದೇ ತಟ್ಟೆಯಲ್ಲಿ ಹಾಗೆ ತಿಂದುಬಿಡ್ತೀನಿ. ಈ ರೀತಿ ಆಯಿತು ನಮ್ಗೆ ಸಂಡೇ ಎಲ್ಲ. ಮತ್ತು ಮಂಡೇ ಅಷ್ಟೇ, ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ವಿ, ಬಟ್ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಹೋಗಿ ಬಂದಾಗ ಹೋಗೋಣ ಅಂದ್ಕೊಂಡಿದ್ವಿ. ಅಲ್ಲಿ ಹೋದರೆ ತುಂಬಾ ಒಳ್ಳೆಯದು. ಆ ವಿಚಾರ ಎಲ್ಲನೂ ಕೂಡ ನೆಕ್ಸ್ಟ್ ಟೈಮ್ ನಾನು ಹೋದಾಗ ಶೇರ್ ಮಾಡ್ತೀನಿ. ಯಾರಿಗೆ ಏನೇ ಈಗ ಕೆಲವ್ರಿಗೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು ಬರೋದು, ಮತ್ತು ಕೆಲವ್ರಿಗೆ ಮಕ್ಕಳಾಗದೇ ಇರೋ ಅಂಥವ್ರು ಈ ಥರ ಇರ್ತಾರಲ್ಲ, ಅವರೆಲ್ಲರೂ ಕೂಡ ಆ ದೇವ್ರಿಗೆ ಹೋಗಿ ಅಂದ್ಕೊಬರ್ತಾರೆ. ಖಂಡಿತವಾಗಿ ಹಾಗೇ ಆಗುತ್ತೆ. ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದನ್ನು ಶೇರ್ ಮಾಡ್ತೀನಿ. ಅವಾಗ ಇನ್ನೂ ಫುಲ್ ಡೀಟೇಲ್ಸಾಗಿ ನಾನು ನಿಮಗೆ ಹೇಳ್ತೀನಿ. ನೋಡಿ, ಎಲ್ಲರೂ ತಿಂತಾ ಇದ್ದಾರೆ, ಬಟ್ ನಾನು ಸಾಯಂಕಾಲ ಟೀ ಕುಡಿತಾ ಇದ್ದೀನಿ. ಅಂದರೆ ಆರು ಗಂಟೆ ಆರೂವರೆ ಎಲ್ಲ ಆ ಟೈಮಲ್ಲಿ ಅಂದ್ಕೊತೀನಿ ಟೀ ಕುಡಿದೆ. ಆಮೇಲೆ ಇದು ಎಂಟು ಗಂಟೇಲಿ ತಿಂತಾ ಇರೋದು. ನಾನು ಆಗಲೇ ಹಳ್ಳಿ ನಮ್ಮ ಅಳಿಯನ್ ತೋರಿಸ್ದ್ನಲ್ಲ, ಅವನು ದೂರದಿಂದ ಎಷ್ಟಾದರೂ ಮಾತಾಡ್ತಾನೆ. ಫೋನಲ್ಲಿ ಕೂಡ ಡೈಲಿ ಮಾಡ್ತಾನೆ, ಅತ್ತೆ ಎಲ್ಲಿದೆಯಾ, ಯಾವಾಗ ಬರ್ತೀಯಾ ಊರಿಗೆ, ಹಂಗೆ ಹಿಂಗೆ ಅಂತ. ಬಟ್ ಊರಿಗೆ ಹೋದಾಗ ಹತ್ರಕ್ಕೆ ಬಂದು ಮಾತಾಡ್ಸಲ್ಲ, ದೂರದಲ್ಲಿ ನಿಂತ್ಕೊಂಡೇ ಮಾತಾಡ್ತಾನೆ. ಎಷ್ಟೇ ಟ್ರೈ ಮಾಡಿ ಏನೇ ಹೇಳಿ ಏನೇ ಅಂದರೆ ಅದು ಕೊಡ್ತೀನಿ ಇದು ಕೊಡ್ತೀನಿ ಆ ಥರ ಈ ಥರ ಅಂತ ಎಷ್ಟೇ ಹೇಳಿದ್ರು ಕೂಡ ಹತ್ರದಲ್ಲಿ ಬಂದು ಕೂತ್ಕೊಂಡು ಮಾತ್ರ ಮಾತಾಡಲ್ಲ, ದೂರದಿಂದ ಚೆನ್ನಾಗಿ ಮಾತಾಡ್ತಾನೆ. ಮಕ್ಳ ಜೊತೆ ಚೆನ್ನಾಗಿರ್ತಾನೆ, ಬಟ್ ನನ್ನ ಹತ್ರ ಆ ರೀತಿ. ನಾನು ಆಗಲೇ ಹೇಳಿದ್ನಲ್ಲ, ಇವತ್ತು ನಮ್ಮ ಚಿಕ್ಕ ಮಾಮ ನಮ್ಮ ಅತ್ತೆ ಬರ್ತಾರೆ ಅಂತ. ಇವರೇ ನಮ್ಮ ಅತ್ತೆ. ಅತ್ತೆ ಅಂತ ಏನೋ ಇಷ್ಟು ಚಿಕ್ಕ ಹುಡುಗಿ ಅಂತ ಅಂದ್ಕೊತಿದ್ದೀರಾ, ಅವ್ರು ನನಗಿಂತ ಚಿಕ್ಕವರೇ. ಬಟ್ ಇನ್ನು ಮಾವನ ಹೆಂಡ್ತಿ ಅತ್ತೆ ಅನ್ಬೇಕಲ್ಲ, ಹಂಗಾಗಿ ಅತ್ತೆ ಅಂದರೆ ನಮ್ಮ ಅಮ್ಮಗಿಂತ ತುಂಬ ಚಿಕ್ಕವ್ರು ನಮ್ಮ ಮಾಮ, ಲಾಸ್ಟ್ ತಮ್ಮ, ಹಂಗಾಗಿ ಸ್ವಲ್ಪ ಚಿಕ್ಕ ವಯಸ್ಸೇ ಇದು. ಇದು ನೆಕ್ಸ್ಟ್ ಡೇ ಅಂದರೆ ಮಂಡೇ ಮಾರ್ನಿಂಗು. ಅವ್ರು ಮಂಡೇ ಮಾರ್ನಿಂಗ್ ಡ್ಯೂಟಿಗೆ ಹೋಗ್ಬೇಕಂತ ಬೆಳಗ್ಗೆನೇ ಎದ್ಬಿಟ್ಟು ಸ್ವಲ್ಪ ಟಿಫನ್ ತಿಂದುಬಿಟ್ಟು ಹಾಲು ಕುಡಿದು ಅವರು ಹೋಗ್ತಾಯಿದ್ದಾರೆ. ಹಂಗಾಗಿ ಅವತ್ತು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ನೇರಳೆ ಹಣ್ಣು ತಂದಿದ್ದಾರೆ ನಮ್ಮಣ್ಣ. ಎಷ್ಟೊಂದಿದೆ ಅಂದರೆ ಈ ಶುಗರ್ ಇರೋರಿಗೆ ತುಂಬಾ ಒಳ್ಳೆಯದಂತೆ. ಹಂಗಾಗಿ ನಮ್ಮ ಮನೆಯಲ್ಲಿ ನೇರಳೆ ಹಣ್ಣು ಸೀಸನ್ನಲ್ಲಂತೂ ಕಂಪಲ್ಸರಿಯಾಗಿ ಸಿಗುತ್ತೆ. ಇದೇನು ದುಡ್ಡಿಗೆ ತಂದಿರೋದಿಲ್ಲ, ಊರಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲರೂ ಕೂಡ ಅಲ್ಲೂ ಇಲ್ಲೂ ಸಿಕ್ಕೇ ಸಿಗುತ್ತೆ, ಅಲ್ಲಿ ತಂದಿರೋದು. ನಾನು ಹೇಳಿದ್ನಲ್ಲ ಅವ್ರು ಡ್ಯೂಟಿಗೆ ಹೋಗಬೇಕು ಅಂತ ರೆಡಿ ಆಗ್ತಿದ್ದಾರೆ ಅಂತ, ಈಗ ರೆಡಿ ಆಗಿದ್ದಾರೆ, ಊರಿಗೆ ಹೋಗ್ತಾ ಇದ್ದಾರೆ ಅವರು. ಇದು ಮಂಡೇ, ಇವತ್ತೊಂದು ದಿನ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೇಳ್ತಾ ಇದ್ದಾರೆ. ಮೊನ್ನೆ ಎಲ್ಲ ಹಾಲ್ಡೇಸಲ್ಲೆಲ್ಲ ಹೋಗಿ ಒನ್ ಮಂತ್ ಆ ಥರ ಇದ್ದು ಬಂದ್ವಿ. ಬಟ್ ಎಷ್ಟೇ ಹೋದರೂ ಕೂಡ ಅಮ್ಮಗೆ ಅದೇ ರೀತಿಯೇ ಅನಿಸುತ್ತಲ್ಲ, ಯಾರೇ ಆಗಲಿ ಅಷ್ಟೇ ಅಲ್ವಾ, ತಾಯಿ ಅಂದರೆ ಮಕ್ಕಳು ಹೋಗ್ತಿದ್ದಾರೆ ಅಂದರೆ ಅದೇ ಫೀಲಿಂಗೇ ಇರುತ್ತೆ. ಬಟ್ ನಾವು ಹೋದರೂ ಕೂಡ ಅಲ್ಲಿ ನಮ್ಮ ಅತ್ತಿಗೆ ಇದ್ದಾರೆ, ನಮ್ಮ ಅಣ್ಣ ಮತ್ತು ನಮ್ಮ ಅಣ್ಣನ ಮಗ ಇದ್ದಾರೆ, ಹಂಗಾಗಿ ಅಷ್ಟೊಂದು ಬೇಜಾರು ಅನಿಸಲ್ಲ. ಬಟ್ ಅವರು ಇಲ್ಲ ಅಂದರೆ, ಯಾರೂ ಇಲ್ಲ ಅಂದರೆ ಅವ್ರಿಗೂ ಬೇಜಾರಾಗುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನಮ್ಮಮ್ಮ ಸೀರೆ ಸೇಲ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಬಟ್ ಈಗ ಸ್ವಲ್ಪ ಇದೆ. ಬಟ್ ಯಾವಾಗಲೂ ಕೂಡ ತುಂಬಾ ಫುಲ್ ರ್ಯಾಕ್ ಫುಲ್ ಇರುತ್ತೆ, ಆ ರೂಮಲ್ಲಿ ಇಟ್ಟಿರ್ತಾರೆ ಯಾವಾಗಲೂ. ಬಟ್ ಈಗ ನಮ್ಮ ಅತ್ತಿಗೆ ಡಿಲ್ವರಿ ಆದರೆ ಮಕ್ಕ ಚಿಕ್ಕ ಪಾಪು ಬರುತ್ತಲ್ಲ, ಅವಾಗ ಡಸ್ಟೆಲ್ಲ ಆಗುತ್ತೆ ಮತ್ತು ಎಲ್ಲರೂ ಬರ್ತಿರ್ತಾರೆ ಅಂತ ಇವಾಗ ಸೀರೆ ತಗೋ ಬಂದಿಲ್ಲ.
ಇಲ್ಲಿ ನಿನ್ಗೆ ಯಾವ ಸೀರೆ ಬೇಕೋ ತಗೋ ಅಂತ ಹೇಳಿದ್ರು. ಹಂಗಾಗಿ ನಾನು ಈ ಸೀರೆನ ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಎರಡು ಕಲರ್ ಇತ್ತು, ನಾನು ಯಾವ ಕಲರ್ ತಗೋಬೇಕು ಅಂತಲೇ ಕನ್ಫ್ಯೂಸನ್, ಲಾಸ್ಟ್ ಬರೋವರೆಗೂ ಕೂಡ ಕನ್ಫ್ಯೂಸನಲ್ಲೇ ಇದ್ದೆ ಅಂತ ಹೇಳ್ಬೋದು. ನನಗೊಂದು ಪಿಂಕ್ ಕಲರ್ ಜಾಸ್ತಿ ಇಷ್ಟ ಆಯಿತು. ಬಟ್ ನಮ್ಮಮ್ಮ ಏನಂದ್ರಂದರೆ, ನಿನ್ನ ಹತ್ರ ಯಾವಾಗಲೂ ಪಿಂಕ್ ಜಾಸ್ತಿನೇ ಇದೆ, ಇದು ತಗೋ ಗ್ರೀನು ಅಂತ ಹೇಳಿದ್ರು. ಅಂದರೆ ಬಾರ್ಡರ್ ಇಲ್ಲಿ ಗ್ರೀನ್ ಇದೆ, ನಾನು ಫಸ್ಟ್ ಸೆಲೆಕ್ಟ್ ಮಾಡಿದ್ದು ಪಿಂಕು, ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಆ ರೀತಿ ಮಾಡಿದೆ, ಬಟ್ ಲಾಸ್ಟಲ್ಲಿ ಫೈನಲ್ಲಾಗಿ ನಾನು ಯಾವ ಸೀರೆ ತಗೊಂಡೆ ಅಂತ ನಿಮಗೆ ಹೇಳ್ತೀನಿ. ಎರಡು ಸೀರೆನೂ ನೋಡಿ ನೋಡಿ ಕೊನೆಯಲ್ಲಿ ಒಂದು ಸೀರೆ ತಗೊಂಡು ಬಂದಿದ್ದೀನಿ. ನನಗೆ ಇಷ್ಟ ಆಗಿರೋದಾ ಇಲ್ಲ ನಮ್ಮ ಅಮ್ಮಗೆ ಇಷ್ಟ ಆಗಿರೋದಾ ಅಂತ ನಿಮಗೆ ಹೇಳ್ತೀನಿ. ನಾನು ಯಾವಾಗಲೇ ಊರಿಗೋದ್ರು ಚೆನ್ನಾಗಿರೋ ಸೀರೆ ಇದ್ದರೆ ನಮ್ಮಮ್ಮ ತಗೊಂಡೋಗು ಅಂತ ಹೇಳ್ತಿರ್ತಾರೆ. ನನಗಿಷ್ಟ ಆಗಿದ್ದ ಸೀರೆಗಳನ್ನ ನಾನು ತಗೊಂಡು ಬರ್ತೀನಿ. ಯಾಕಂದರೆ ನಾನು ಸೀರೆಗಳು ಅಷ್ಟೊಂದು ಉಡಲ್ಲ, ಬಟ್ ಒಂದು ಸೀರೆ ಅಂತೂ ತಗೊಂಡು ಬರ್ತೀನಿ. ಹೋದಾಗೆಲ್ಲ ಒಂದು ಸೀರೆ ತಗೊಬರ್ತೀನಿ. ನಾನು ಹೇಳಿದ್ನಲ್ಲ, ಇದೇ ನನಗೆ ತುಂಬ ಇಷ್ಟ ಆಗಿರೋದು ಪಿಂಕ್ ಕಲರು. ನಮ್ಮಮ್ಮ ಪಿಂಕ್ ಬೇಡ ಗ್ರೀನ್ ತಗೋ ಅಂತ ನಮ್ಮಮ್ಮ, ಆ ಥರ ಆಯಿತು. ಇದೇ ನಾಳೆ ಹೋಗ್ಬೇಕಲ್ಲ, ಹಾಗಾಗಿ ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಬ್ಯಾಗಲ್ಲಿ ಇಟ್ಕೋ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನಮ್ಮಮ್ಮ ಮನೆಯಲ್ಲಿ ಸೀರೆ ಮಾಡೋದಕ್ಕೆ ಅಕ್ಕಪಕ್ಕದಲ್ಲಿ ಬೇರೆಯವರೆಲ್ಲ ಊರಲ್ಲಿ ಇರ್ತಾರಲ್ಲ, ಎಲ್ಲ ಹೆಂಗಸರು ಬಂದು ನಮ್ಮಮ್ಮ ಹತ್ರ ತಗೊಂಡು ಹೋಗ್ತಿದ್ರು. ಅಂದರೆ ಈಗ ಊರಲ್ಲಿ ಅವ್ರಿಗೂ ಒಂದೇ ಟೈಮ್ಗೆ ಶಾಪ್ಗೆ ಹೋಗಿ ಅಷ್ಟು ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ. ಹಂಗಾಗಿ ನಮ್ಮಮ್ಮ ಹತ್ರ ಆದರೆ ನೆಕ್ಸ್ಟು ಅಷ್ಟು ದಿನಕ್ಕೆ ಕೊಡ್ತೀನಿ, ಇಷ್ಟು ದಿನಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಅಂದರೆ ಸಾಲ ಥರ ಭರಿಸ್ಬಿಟ್ಟು ಹೋಗಿ ತಗೊಂಡೋಗಿ ಅವ್ರಿಗೆ ದುಡ್ಡಿರೋವಾಗ ಕೊಡ್ತಾಯಿದ್ರು. ಈ ರೀತಿ ಆಗೋದ್ರಿಂದ ಅವ್ರಿಗೂ ಸ್ವಲ್ಪ ಬೆನಿಫಿಟ್ ಆಗ್ತಿತ್ತು, ನಮ್ಮ ತಾಯಿ ಕೂಡ ಆಗ್ತಿತ್ತು. ಬಟ್ ಇವಾಗ ಏನಾಯ್ತು ಅಂದರೆ ನಮ್ಮಮ್ಮಗೆ ಇನ್ನೆರಡು ಎಕ್ಸ್ಟ್ರಾ ಬಿಸ್ನೆಸ್ ಆಯ್ತಲ್ಲಿ ಆಚೆ ಇಟ್ಟು ಇದೆಲ್ಲ. ಈಗಿನ ಪ್ರಸ್ತುತ ನಮ್ಮ ಅಣ್ಣ ಇದ್ದಾನೆ, ಹಂಗಾಗಿ ಆ ಕಡೆ ಹೋಗ್ತಿಲ್ಲ ಶಾಪ್ ಕಡೆಗೆ. ಬಟ್ ನಮ್ಮ ಅಣ್ಣ ಒಂದು ತ್ರೀ ಫೋರ್ ಮಂತ್ಸ್ ಆದಮೇಲೆ ಮತ್ತೆ ಬೆಂಗ್ಳೂರಿಗೆ ಬಂದುಬಿಡ್ತಾನೆ. ಆವಾಗ ಎರಡು ಶಾಪ್ ನೋಡ್ಕೊಳ್ಳೋದು ನಮ್ಮ ಅಮ್ಮನೇ ಅಲ್ವಾ, ಆವಾಗ ಸ್ವಲ್ಪ ಸೀರೆ ಬಿಸ್ನೆಸ್ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸೀರೆಗಳಂತ ಹೇಳಿದ್ನಲ್ಲ, ಇನ್ನೂ ಇಷ್ಟೊಂದು ಸೀರೆಗಳಿದೆ, ಎಲ್ಲನೂ ಕೂಡ ಡಸ್ಟ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಕವರ್ ಮಾಡಿ ಮಂಚದ ಮೇಲೆ ಇಟ್ಟಿದ್ದಾರೆ. ಆ ರೂಮಲ್ಲಿ ರ್ಯಾಕ್ ಇದೆ, ಅಲ್ಲೇ ಇಡ್ತಿದ್ದು ನಾರ್ಮಲ್ಲಾಗಿ. ಈಗ ಆ ರೂಮಲ್ಲಿ ಅವ್ರು ಮಲ್ಕೊತಾರಲ್ಲ, ಪಾಪು ಬಂದರೆ ಮತ್ತೆ ಡಿಸ್ಟರ್ಬೆನ್ಸು ಡಸ್ಟೆಲ್ಲ ಬೀಳುತ್ತೆ ಅಂತ ಹೇಳ್ಬಿಟ್ಟು ಈ ರೂಮ್ಗೆ ಮಂಚದ ಮೇಲೆ ಶಿಫ್ಟ್ ಮಾಡಿದ್ದಾರೆ. ನನ್ನ ಮತ್ತೆ ಅಂದ್ನಲ್ಲ, ಅವ್ರು ಬೆಳಗ್ಗೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ಮತ್ತೆ ಇವತ್ತು ನಾವು ಇದ್ದೀವಿ ಅಂತ ಅವ್ರು ಡ್ಯೂಟಿಗೆ ಹೋಗಲಿಲ್ಲ. ಅವರು ಕೂಡ ಟ್ಯೂಸ್ಡೇ ಮಾರ್ನಿಂಗೇ ಹೋಗ್ತೀನಿ ಅಂತ ಅವರು ಲೀವ್ ಹಾಕ್ಬಿಟ್ಟಿದ್ದಾರೆ. ಇವರು ನಮ್ಮ ಲಾಸ್ಟಲ್ಲಿ ಕುತ್ಕೊಳ್ಳೋದು ನಮ್ಮ ಚಿಕ್ಕಮ್ಮ, ಅಲ್ಲಿ ಗೊತ್ತಲ್ಲ ನಮ್ಮ ಅತ್ತಿಗೆ, ಇವಳೇ ನಮ್ಮ ಆಂಟಿ ಮಗಳು. ಅವಳು ಕಾಫಿ ಕುಡಿತಾ ಬಿಸ್ಕೆಟ್ ತಿಂತಾಯಿದ್ಲು. ಬಿಸ್ಕೆಟ್ ಕೆಳಗಡೆ ಬಿದ್ದಿರೋದ್ರಿಂದ ಹಿಂಗೆ ಮಾಡ್ತಾಯಿಲ್ಲ, ಅದಕ್ಕೆ ವಿಡಿಯೋ ತೆಗ್ದಿರೋದಕ್ಕೆ ಸುಜಿ ಅಕ್ಕ ನೀನು ವಿಡಿಯೋ ತೆಗ್ದಿದ್ಯಾ ಅಂತ ಹೇಳ್ಬಿಟ್ಟು ಗ್ಲಾಸ್ ಎತ್ಕೊಂಡು ಓಡೋದ್ಲು ಒಳಗಡೆ. ಇದು ಟೂ ಡೇಸ್ ಲಾಗ್ ಆಗಿರೋದ್ರಿಂದ ನಾನು ಅಲ್ಲಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಮೋಸ್ಟ್ಲಿ ಹಿಂದೆ ಫಸ್ಟ್ ಫಸ್ಟ್ದಿಂದ ಯಾವುದಾದ್ರೂ ಮಿಸ್ ಆಗಿ ಆಗೈತೇನೋ ಗೊತ್ತಿಲ್ಲ. ನಾನು ಊರಿಗೆ ಹೋಗಿ ಬಂದಾಗಲೇ ಟ್ವೆಂಟಿ ಡೇಸ್ ಆಯ್ತಲ್ಲ, ಹಂಗಾಗಿ ಇವರೇ ನಮ್ಮ ಚಿಕ್ಕ ಮಾವ ಅಂದ್ನಲ್ಲ, ಅವರೇ ಬಂದಿದ್ದಾರೆ ನೋಡಿ. ಈಗ ನಮ್ಮ ಅಳಿಯ ಇಷ್ಟು ಮೂರು ದಿವಸದಕ್ಕೆ ಇವಾಗ ಹತ್ರ ಬಂದು ಮಾತಾಡ್ತಾ ಇದ್ದಾನೆ. ನಿನ್ನೆ ಮೊನ್ನೆ ಎಲ್ಲ ಕರೆದ್ರೆ ಬಂದಿಲ್ಲ, ಬಟ್ ಇವಾಗ ಬಂದಿದ್ದಾನೆ.
ಬೆಂಗ್ಳೂರಿಗೆ ಬಾ ಅಂದರೆ ಬರ್ತೀನಿ ಅಂತಾನೆ, ಬಟ್ ನಮ್ಮಮ್ಮ ಬರಬೇಕಂತೆ, ಇಲ್ಲಾಂದರೆ ಅವರಮ್ಮ ಬರಬೇಕಂತೆ. ಅವ್ರು ಬಂದರೆ ಬರ್ತಾನಂತೆ, ಇಲ್ಲಾಂದರೆ ನನ್ನ ಜೊತೆಗೆ ಬರಲ್ಲ ಅಂತಾನೆ. ಇಲ್ಲಿ ನೋಡಿದ್ರಲ್ಲ, ನಮ್ಮ ತಂದೆ ನೋಡಿದ್ರೆ ನಂಗೆ ನಿಜವಾಗ್ಲೂ ಬೇಜಾರು ಅನಿಸುತ್ತೆ, ಹೆಂಗಾಯ್ತಲ್ಲ ಅಂತ. ಆಲ್ಮೋಸ್ಟ್ ಎಂಟು ತಿಂಗಳಾಯಿತು. ಎಂಟು ತಿಂಗಳಿಂದ ಪಾಪ ನಡೀದೆ ಇದೇ ರೀತಿಯೇ ಇದ್ದಾರೆ. ಅಂದರೆ ಅದನ್ನು ಇಟ್ಕೊಂಡು ಸ್ವಲ್ಪ ಅಲ್ಲಿ ಆ ಶಾಪ್ ಹತ್ರದವರೆಗೂ ಸುಮ್ಮನೆ ಹಂಗೆ ಹೋಗಿ ಬರ್ತಾರೆ ಅಷ್ಟೇ, ಇನ್ನು ಬೇರೆ ಎಲ್ಲಿಗೂ ಕೂಡ ಹೋಗೋಕ್ಕಾಗಲ್ಲ. ಬೇಗ ಕ್ಯೂರ್ ಆಗುತ್ತೆ ಅಂದ್ಕೊಂಡ್ವಿ ಫಸ್ಟ್, ಬಟ್ ಇಷ್ಟೊಂದು ಟೈಮ್ ತಗೊಳುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಮೊನ್ನೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಫೈವ್ ಡೇಸ್ ಇದ್ದರು. ಮತ್ತು ಇನ್ನು ಅಲ್ಲಿ ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಅದನ್ನು ಮತ್ತೆ ಇನ್ನೂ ಒಂದು ಟೆನ್ ಡೇಸ್ ಕಂಟಿನ್ಯೂ ಮಾಡಬೇಕಂತ ಹೇಳಿದಾರಂತೆ. ಹಾಗಾಗಿ ಊರಿಗೆಲ್ಲ ಮೆಡಿಸಿನ್ ತಗೊಬಂದಿದ್ರು. ಫಸ್ಟ್ ಒನ್ ಟೂ ಡೇಸ್ ಯಾರನ್ನೋ ಕರ್ಕೊಬಂದು ಹಾಕಿದ್ರು, ಬಟ್ ಆ ದಿನ ಎಷ್ಟು ಟ್ರೈ ಮಾಡಿದ್ರು ಯಾರೂ ನರ್ಸ್ ಸಿಗಲೇ ಇಲ್ಲ. ಹಂಗಾಗಿ ನಮ್ಮ ಅಣ್ಣ ಅಲ್ಲಿ ನೋಡ್ಕೊಂಡಿದ್ದೀನಲ್ಲ, ಇರು ಟ್ರೈ ಮಾಡ್ತೀನಿ ಅಂತ ಟೂ ತ್ರೀ ಟೈಮ್ಸ್ ಹಾಕಿದ್ರು, ಚೆನ್ನಾಗೇ ಬಂದಿದೆ. ಬಟ್ ನಮ್ಮ ಅಣ್ಣನೇ ಹಾಕ್ತಾ ಇದ್ದಾನೆ, ಅಂದರೆ ನಿಧಾನಕ್ಕೆ ಚೆನ್ನಾಗಿ ಹಾಕಿದ್ದಾನೆ. ಡೈರೆಕ್ಟಾಗಿ ನಾವೇನು ಸ್ಕಿನ್ಗೆ ಹಾಕಲ್ಲಲ್ಲ, ಅಲ್ಲಿ ಹಾಕಿರ್ತಾರಲ್ಲ ಅದರೊಳಗಡೆ ನಿಧಾನಕ್ಕೆ ಬಿಡೋದು. ನಾವು ಊರಿಗೆ ಹೋಗೋ ದಿನ ಇದು. ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ, ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಬಸ್ಸಿದೆ, ಈಗ ಹೋಗಬೇಕು. ನಾರ್ಮಲಾಗಿ ಯಾವಾಗಲೂ ಕಾರಲ್ಲಿ ಬಂದು ಹೋಗೋದಕ್ಕೆ ಈಗ ಮಂಡೇ ಅಂದ್ಕೊಳ್ಳಿ, ಬರಬೇಕು ಅಂದ್ಕೊಳ್ಳಿ, ಈವ್ನಿಂಗ್ ಫೋರ್ವರೆಗೂ ಅಲ್ಲೇ ಇದ್ದು ಫೋರ್ಗೆ ಬಿಡ್ತಿದ್ವಿ. ಫೋರ್ಗೆ ಬಿಟ್ಟು ಆರು ಗಂಟೆಗೆಲ್ಲ ಮನೆಗೆ ಬರ್ತಿದ್ವಿ. ಈಗ ಬಸ್ಸಲ್ಲಿ ಹೋಗೋದ್ರಿಂದ ನಂಗೆ ಟೆನ್ ತರ್ಟಿಗೆ ಬಿಡ್ತಾಯಿದ್ದೀವಿ. ಯಾಕಂದರೆ ಮತ್ತು ಅಲ್ಲಿಂದ ಹಿಂದೂಪುರಂಗಂತ ಬಂದು ಮತ್ತು ಅಲ್ಲಿಂದ ಹೆಬ್ಬಾಳಕ್ಕೆ ಇಳಿದು ಹೆಬ್ಬಾಳದಿಂದ ಕೆ ಆರ್ ಪುರಂ ಬರಬೇಕು. ಹಾಗಾಗಿ ಸ್ವಲ್ಪ ಬಸ್ಸಲ್ಲಿ ಲೇಟ್ ಆಗುತ್ತಲ್ಲ, ಅದಕ್ಕೆ ಬೇಗ ಬಿಡ್ತಾಯಿದ್ದೀವಿ. ಹಿಂದೆ ಎಲ್ಲ ಮೂಟೆಗಳು ಕಾಣಿಸ್ತಿದೆ ಅಂತ ಅಂದ್ಕೋಬಹುದು, ಬಟ್ ನಮ್ಮ ಮನೇಲೆಲ್ಲ ವ್ಯವಸಾಯ ಮಾಡ್ತಿರ್ತಾರಲ್ಲ, ಹಂಗಾಗಿ ಮೂಟೆಗಳು ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಹಳ್ಳಿಗಳ ಸೈಡಲ್ಲಂತೂ ಇದ್ದೇ ಇರುತ್ತೆ, ಸಿಟಿಗಳಲ್ಲಾದರೆ ಇವೆಲ್ಲ ಕಾಣಿಸಲ್ಲ. ಬಟ್ ಹಳ್ಳಿಗಳಲ್ಲಿ ಈ ಥರ ಎಲ್ಲೇ ವಾತಾವರಣ ಹೋದರೂ ಕೂಡ ಮೂಟೆಗಳಂತೂ ಕಾಣಿಸೇ ಕಾಣಿಸುತ್ತೆ. ಈಗ ಬಸ್ಸಿಗೆ ನೋಡಿ ರೆಡಿ ಆಗಿದ್ದೀನಿ. ನಮ್ಮಮ್ಮ ಬೊಟ್ಟು ಅಂದರೆ ಅರಿಶಿನ ಕುಂಕುಮ ಕೊಟ್ಟು ಹೂವು ಕೊಟ್ಟಿದ್ದಾರೆ. ನಾವು ಬಸ್ಗೆ ಬೇಗ ಹೋಗಬೇಕಾದ್ರೆ ನಾರ್ಮಲ್ ಆಗಿದ್ದರೆ ಕಾರಲ್ಲಿ ಸ್ವಲ್ಪ ಲೇಟಾಗೇ ಬಿಡ್ತಿದ್ವಿ. ನನಗೇನು ಬಸ್ಸಲ್ಲಿ ಹೋಗಿ ಬಂದ ಅಭ್ಯಾಸನೇ. ನಾವು ಮದುವೆ ಆದಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೈದ್ರಾಬಾದಲ್ಲಿದ್ವಿ. ಹೈದ್ರಾಬಾದಿಂದ ಊರಿಗೆ ಬರಬೇಕಂದ್ರೆ ಫುಲ್ ನೈಟೆಲ್ಲ ಜರ್ನಿ ಮಾಡಬೇಕಿತ್ತು. ಅಂಥ ಟೈಮಲ್ಲಿ ಸ್ಲೀಪರ್ ಬಸ್ಸಲ್ಲಿ ಬರ್ತಾಯಿದ್ವಿ, ಹಂಗಾಗಿ ಅಭ್ಯಾಸ. ಮಕ್ಳಿಗೇನೆಂದರೆ ಬಸ್ಸಲ್ಲಿ ಹೋಗ್ತಿದ್ವಿ ಅಂದರೆ ಇನ್ನೂ ಜಾಸ್ತಿ ಖುಷಿಯಾಗಿಬಿಟ್ಟಿದೆ. ಇಲ್ಲಿ ನಮ್ಮೂರು ಬಸ್ ಸ್ಟಾಪ್ ಇದು. ನಮ್ಮ ಅಣ್ಣ ಬ ಮತ್ತು ನಮ್ಮ ಅಳಿಯ ಬಂದುಬಿಟ್ಟು ಈಗ ಬಸ್ ಹತ್ರ ಹತ್ತಿಸ್ಬಿಟ್ಟು ಹೋದರು. ಇನ್ನು ಬಸ್ ಸ್ಟಾರ್ಟ್ ಆಗಿಲ್ಲ, ಹಾಗಾಗಿ ಕೂತ್ಕೊಂಡಿದ್ದೀವಿ. ಈಗ ಸ್ವಲ್ಪ ನಮ್ಮೂರು ತೋರಿಸ್ತೀನಿ ಬನ್ನಿ. ಇನ್ನು ಬಸ್ ಸ್ಟಾರ್ಟ್ ಆಗಿಲ್ಲಲ್ಲ, ಹಂಗಾಗಿ ಯಾವ ಊರು ಏನು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿದ್ರಲ್ಲ, ಇದೇ ನಮ್ಮೂರು. ಊರ ಹೆಸರು ಬಂದುಬಿಟ್ಟು ಐಡಿಹಳ್ಳಿ, ತಾಲೂಕು ಮಧುಗಿರಿ ಬರುತ್ತೆ, ಡಿಸ್ಟಿಕ್ ತುಮಕೂರು. ಇದು ಬಸ್ ಸ್ಟಾಪ್ ಪಂಚಾಯಿತಿ. ಮತ್ತು ಪಕ್ಕದಲ್ಲಿ ಶನಿ ಮಹಾತ್ಮ ದೇವಸ್ಥಾನ ಇದೆ. ಮೊನ್ನೆ ರೀಸೆಂಟಾಗಿ ಪ್ರತಿಷ್ಠಾಪನೆ ಆಯಿತು. ರೀಸೆಂಟ್ ಅಂದರೆ ನನಗೆ ಅನಿಸಿ ಒಂದು ಒನ್ ಇಯರ್ ಒಳಗಡೆನೆ, ಇನ್ನು ಒಂದು ಏಯ್ಟ್ ಮಂತ್ಸ್ ಆ ರೀತಿ ಆಗಿರಬೇಕು. ಬಸ್ ಸ್ಟಾರ್ಟ್ ಆಯಿತು. ಮಕ್ಕಳು ನೋಡಿ ಫುಲ್ ನಮ್ಮ ಅಣ್ಣ ಅಲ್ಲಿ ಇದ್ದಾನೆ, ಹಂಗಾಗಿ ಬಾಯ್ ಮಾಡ್ತಾ ಇದ್ದಾರೆ ಕೆಳಗಡೆ. ಸ್ಟಾರ್ಟ್ ಆಗಿತ್ತು. ಈಗ ನಮ್ಮೂರ ಕಡೆಗೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು.
ತವ್ರ ಮನೆಯಿಂದ ಹೋಗ್ತಾ ಇದ್ದೀನಿ ಅಂತ ಭಾರವಾದ ಮನಸ್ಸಿನಿಂದ, ಮತ್ತು ನನ್ನ ಮನೆಯನ್ನು ನೋಡ್ತಾ ಇದ್ದೀನಿ ಅಂತ ಒಂದು ಕಡೆ ತುಂಬ ಖುಷಿ ಆ ಥರದಿಂದ ಈಗ ಊರ ಕಡೆ ಅಂದರೆ ಬೆಂಗಳೂರು ಕಡೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗಿದೆ. ನೋಡಿ, ಇನ್ನು ಬಸ್ ಹತ್ತದು ಎಲ್ಲ ಆಗಲೇ ನನ್ನ ಮಗ ಮಲ್ಕೊಬಿಟ್ಟಿದ್ದಾನೆ. ಇನ್ನು ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಕೂಡ ಆಗಿಲ್ಲ. ಮತ್ತು ಹಿಂದೂಪುರ ಕಡೆ ಹೋಗಿ ಅಲ್ಲೊಂದು ಬಸ್ ಹತ್ತಬೇಕು. ಆಗ ಫೈನಲ್ ಆಗಿ ನಾವು ಹೆಬ್ಬಾಳದಲ್ಲಿ ಇಳಿದು ಅಲ್ಲಿ ಕ್ಯಾಬ್ ಬುಕ್ ಮಾಡಿಕೊಂಡು ಕೆ ಆರ್ ಪುರಂ ಸೈಡ್ ಹೋಗ್ತೀವಿ. ನೋಡಿದ್ರಲ್ಲ, ಇದೇ ಬಸ್ ಹತ್ತಿದ್ವಿ. ಮಕ್ಕಳು ತಿನ್ನೋದಕ್ಕೆ ಹಾಗೆ ನೀರು ಬಾಟಲ್ ಎಲ್ಲನೂ ಕೂಡ ತಗೊಂಡು ಬಸ್ ಹತ್ತಿಸಿದ್ದೀವಿ. ಆಮೇಲೆ ನಾವು ಮನೆ ಕಡೆ ಸೇರಿದ್ದೀವಿ. ಈ ರೀತಿ ಆಯಿತು ನಮ್ಮ ಈ ಪ್ರಯಾಣದ ಜರ್ನಿ ಮತ್ತು ನಮ್ಮ ಮನೆ ಅಂದರೆ ನಮ್ಮ ಊರಿನ ವ್ಲಾಗು ಅಂತ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನೆಕ್ಸ್ಟ್ ಇನ್ನು ಒಂದು ಹತ್ತು ಹದಿನೈದು ದಿವಸದ ಒಳಗಡೆ ಮತ್ತೆ ಇನ್ನೊಂದು ಟೈಮ್ ನಾವು ಊರಿಗೆ ಹೋಗ್ತೀವಿ. ಆಗಲೂ ಕೂಡ ನಾನು ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿದ್ರಲ್ಲ, ಫೈನಲ್ ಆಗಿ ನಮ್ಮ ಮನೆ ಸೊರ್ಕ ಸೇರ್ಕೊಂಡ್ವಿ. ಬರೋಷ್ಟೊತ್ತಿಗೆ ತ್ರೀ ತರ್ಟಿ ಆಗಿದೆ. ಬಂದ ತಕ್ಷಣವೇ ನೋಡಬೇಕಿತ್ತು ಮನೆ ಯಾವ ರೀತಿ ಇದೆ ಅಂದರೆ, ನಾನು ಹೋಗಿದ್ದು ತ್ರೀ ಡೇಸ್ ಅಂದರೆ Friday, Saturday, Sunday, Monday, four days ಅಂದ್ಕೊಳ್ಳಿ. ಮನ್ ಟ್ಯೂಸ್ಡೇ ಬಂದುಬಿಟ್ಟಿದ್ದೀನಿ. ಬಟ್ ಈ ನಾಲ್ಕು ದಿನಕ್ಕೆ ಮನೆ ಯಾವ ರೀತಿ ಆಗಿತ್ತು ಅಂತ ನಾನು ಮತ್ತೆ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ನನ್ನ ಮನೆಗೆ ಬರೋಷ್ಟ್ರಲ್ಲಿ ಒಂದು ಪಾರ್ಸಲ್ ಕೂಡ ಬಂದಿತ್ತು, ಅದನ್ನು ಕೂಡ ಓಪನ್ ಮಾಡಿದ್ದಾರೆ. ಬಂದ ತಕ್ಷಣ ಫುಲ್ ಟಯರ್ಡ್ ಆಗಿದ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಒಂದು ಬನಾನ ತೊಗೊಂಡು ತಿಂದು ಈಗ ಟೀ ಕಾಫಿ ಮಾಡ್ಕೊಂಡು ಕುಡಿಬೇಕು. ಅಷ್ಟರಲ್ಲೇ ನಿಮಗೆ ಕಿಚನ್ ತೋರಿಸ್ತೀನಿ ಬನ್ನಿರಿ. ಅವರೇನು ಡೈಲಿ ಅಡುಗೆ ಮಾಡ್ಕೊಳ್ಳಲ್ಲ, ಅವರು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಬೆಳಗ್ಗೆ ಕನೆಕ್ಟ್ ಆದರೆ ಸಾಯಂಕಾಲದವರೆಗೂ ವರ್ಕ್ ಮಾಡ್ತಾನೆ ಇರ್ತಾರೆ. ರೂಮ್ ಬಿಟ್ಟು ಆಚೆನೇ ಬರೋದಿಲ್ಲ. ಆಚೆ ಏನಾಗ್ತಿದೆ ಅಂತ ನೋಡೋಕ್ಕೂ ಟೈಮ್ ಇರೋಲ್ಲ, ಮೀಟಿಂಗ್ಸ್ ಈ ರೀತಿ ಇರುತ್ತೆ. ಹಾಗಾಗಿ ಕಿಚನ್ ಅಷ್ಟಷ್ಟೇ ಇದೆ, ಏನು ಮಾಡೋಕ್ಕಾಗಲ್ಲ. ಹೆಂಗಸ್ರಿಲ್ಲ ಅಂದರೆ ಎಲ್ಲರ ಪರಿಸ್ಥಿತಿನೂ ಹಾಗೇ ಇರುತ್ತೆ. ಆಗಾಗ ಅಡುಗೆ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಅಲ್ಲಲ್ಲಿ ಪಾತ್ರೆಗಳು ಆ ಥರ ಇದೆ. ನಾಲ್ಕು ದಿವಸ ಕ್ಲೀನ್ ಮಾಡಿಲ್ಲ ಅಂದರೆ ಹೆಂಗಿರುತ್ತೆ ಅಂದರೆ ಈ ಥರ ಇರುತ್ತೆ. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಕ್ಲೀನಿಂಗು ಅದು ಇದೆಲ್ಲ ಶೇರ್ ಮಾಡ್ತೀನಿ ನೋಡಿ.